ಚೆನ್ನಾಗಿದೆ, ಟ್ರೈಲರ್ ತುಂಬ ಚೆನ್ನಾಗಿದೆ. ನನಗೆ ಡೈಲಾಗ್ಸ್ ಅಂದರೆ ಇಲ್ಲಿ ಥಿಯೇಟ್ರಲ್ಲಿ ಸ್ವಲ್ಪ ಇಲ್ಲಿ ಪ್ರಾಬ್ಲಮ್ ಅನಿಸ್ತು, ಸ್ವಲ್ಪ ಕರೆಕ್ಟಾಗಿ ಕೇಳ್ತಾ ಇರಲಿಲ್ಲ. I am sure ಯೂಟ್ಯೂಬಲ್ಲೆಲ್ಲ ಸೂಪರಾಗಿ ಕೇಳಿಸುತ್ತೆ.
ಹೌದು, ಎಸ್ Yes.
But it's a beautiful trailer and ನಾನು ಸಿನಿಮಾ ಮೂರು ಸಲ ನೋಡ್ಬಿಟ್ಟಿದ್ದೀನಿ ಆಲ್ರೆಡಿ. <laughs> ಸೊ
ಸೊ ಇಬ್ಬನಿ ತಬ್ಬಿದ ಇಳೆಯಲಿ ಅನ್ನೋ ಚಿತ್ರ, ಇದರಲ್ಲಿ ಹೇಳುತ್ತೆ love is all about magic ಅಂತ ಹೇಳಿ. ಆ ಮ್ಯಾಜಿಕ್ನ ಫೀಲ್ ಮಾಡುವಂಥ ಒಂದು ಬ್ಯೂಟಿಫುಲ್ ಪ್ರೀತಿ. ಯಾವ ಒಂದು ಮ್ಯಾಜಿಕ್ ನಿಮಗೆ ತುಂಬಾ ಇಷ್ಟ ಆಯ್ತು, ಎಸ್ ಈ ಸಿನಿಮಾನ ನಾನು ನಿರ್ಮಾಣ ಮಾಡ್ಬೇಕಂತ ಅನ್ಸಿದ್ದು?
ನನಗೆ ಡೆಫಿನೆಟ್ಲಿ ಚಾನ್ದು ರೈಟಿಂಗ್. ಯಾಕಂದರೆ ನಾನು ಅಂದರೆ ಈ ಜಾನರಲ್ಲಿ ಸುಮಾರು ನಾವು ಲವ್ ಸ್ಟೋರೀಸ್ ನೋಡಿರ್ತೀವಿ, ಬಟ್ ಅದರಲ್ಲಿ ಚಾನ್ ರೈಟಿಂಗಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇದೆ. ತುಂಬ ಸ್ಮೂತಾಗಿ ಸೀನ್ಸ್ಗಳನ್ನ ತಗೊಂಡು ಹೋಗ್ತಾರೆ. ಆ್ಯಂಡ್ ಕೆಲವೊಂದು ಸ್ವಲ್ಪ ಸ್ವಲ್ಪ ಉದ್ದ ಬರೀತಾರೆ ಕೆಲವೊಂದ್ಸಲ, ಬಟ್ ಅದೆಲ್ಲ ಕಟ್ ಮಾಡಿದ್ದಾರೆ ಇವಾಗ. ಆ್ಯಂಡ್ ನಾನು ಆಲ್ರೆಡಿ ನಾನು ಹೇಳಿದಾಗ ಮೂರು ಸಲ ಸಿನಿಮಾ ನೋಡಿದ್ದೀನಿ ಆಲ್ರೆಡಿ. ಆ್ಯಂಡ್ ನಾನು ತುಂಬ ವೆಯ್ಟಿಂಗ್ ಜನರದ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಕ್ಕೆ.
And your reaction about all our beautiful actors, Vihaan, Ankita, Mayuri?
ನಾನು ಶೂಟಿಂಗ್ ಟೈಮಲ್ಲೇ ಚಾನಿಗೆ ಹೇಳ್ತಾ ಇದ್ದೆ that you know both are wonderful performers ಅಂತ. ಅಂಕಿತಾ ಅಮರ್ ಅಂತೂ I am sure people are going to talk about her performance. ನಾನು ಸಿನಿಮಾ ನೋಡಿದ್ಮೇಲೆ specially called her and you know wished her beautiful performance. You know I think I am sure this time ಈ ಈ ವರ್ಷದ್ದು best actor and best actress ಎರಡು ಯುನೋ ವಿಹಾನ್ ಆ್ಯಂಡ್ ಅಂಕಿತಾಗೆ ಹೋಗುತ್ತೆ. ಆ್ಯಂಡ್ ವಿಹಾನ್ ಅಂದರೆ is is very subtle, but ಅಂದರೆ ನಾರ್ಮಲ್ ಆಗಿ ಸಟಲ್ ಆಗಿ ಪರ್ಫಾರ್ಮ್ ಮಾಡಿದಾಗ ಗೊತ್ತಾಗಲ್ಲ ಅವ್ನು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ ಅಂದರೆ. Because ನನ್ನ ಪರ್ಸನಲಿ ನನಗೆ ತುಂಬ ಇಷ್ಟ when people are very subtle and you know they're expressive, and Vihaan has that sparkle in his eyes. And ಪ್ರತಿಯೊಂದು ವಿಷಯಗಳನ್ನು ಬರೀ ಕಣ್ಣಲ್ಲೇ ಕನ್ವೆ ಮಾಡುವಂತಹ ಒಂದು ಕೆಪಬಿಲಿಟಿ ಇರುವಂತಹ ಒಬ್ಬ ಆ್ಯಕ್ಟರ್. ಆ್ಯಂಡ್ ಮಯೂರಿ ನಟರಾಜ್ ಅವರು ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಅವರು ಒಂದು ಏಳೆಂಟು ಸೀನಲ್ಲಿ ಬರ್ತಾರೆ ಅಷ್ಟೇ, ಬಟ್ ಆ ಏಳೆಂಟು ಸೀನಲ್ಲಿ ನಾನಿದ್ದೀನಿ ಅಂತ ಹೇಳೋಗ್ತಾರೆ ಹಂಡ್ರೆಡ್ ಪರ್ಸೆಂಟ್.
Register.
ಸೊ ಮೂರು ಮೂರು ಆ್ಯಕ್ಟರ್ಸ್ ಅದ್ಭುತ.
Thank you Rakshit. I am sure ಅವರೆಲ್ಲರೂ ಆಮೇಲೆ ಮತ್ತೆ.